ಸಿನಿಮಾ ಟೀಮ್ಗೆ thank you. ನನಗೆ ಒಂದು ಸ್ನೇಹಿತನ ಕ್ಯಾರೆಕ್ಟರ್ ಕೊಟ್ಟಿದ್ದೀರಾ ಈ ಸಿನಿಮಾದಲ್ಲಿ. ಕಾಲೇಜ್ ಪೋರ್ಷನಲ್ಲಿ ಏನೇನು ಕಾಮಿಡಿಗಳು ಬರುತ್ತೋ ಅದೆಲ್ಲ ಅಲ್ಲ, ನಿಮ್ಮ ನೋಡ್ಕೊಂಡು ಮಾತಾಡಿದ್ರೆ ಒಂದಷ್ಟು ಮಾತು ಜಾಸ್ತಿ ಬರ್ತದೇನೋ ಅಂತ ಎಲ್ಲ ಒಂಟೆ ಹೋಯ್ತು ಅದು. ಹಾಂ, ಇಲ್ಲ, ಆ ಸಿನಿಮಾದಲ್ಲಿ ಒಳ್ಳೆ ಸ್ನೇಹಿತನ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. Thank you sir total ಟೀಮ್ಗೆ. ಹಾಗೆ ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ಈ ಸಿನಿಮಾ ಫ್ಯಾಮಿಲಿ ಬಂದು ನೋಡುವಂಥ cinema. Thank you, thank you so much sir.
ನೀವೇನು ಕ್ಯಾರೆಕ್ಟರ್ ಮಾಡಿದ್ರೆ ಅದನ್ನ ಅದು ಬಿಟ್ಟು ಏನೆಲ್ಲ ಹೇಳ್ತೀರ.
ನನ್ನ ಫ್ರೆಂಡ್ ಕ್ಯಾರೆಕ್ಟ್ರು ಸರ್, ಅದನ್ನೇ ಹೇಳಿದ್ದು ಸರ್ ಇವಾಗ.
ಹೇಳಿ, ಕ್ಯಾರೆಕ್ಟರ್ ಹೇಳಿ, ಎಕ್ಸ್ಪ್ಲೈನ್. ಯಾಕಂದರೆ ಪತ್ರಕರ್ತರು ಬರೋದಿಲ್ಲಿ ವಿಷಯ ಬರೆಯೋಕ್ಕೆ, ಸಿನಿಮಾ ವಿಷಯ ಬರೆಯೋಕ್ಕೆ.
ಹಾಂ, ಇಲ್ಲ ಸರ್, ನಾನು ಕಾಲೇಜಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದು.
Thanks press ಮೀಟ್ಗೆ ಸಕ್ಸಸ್ ಆಗತ್ತಲ್ಲ ಐವತ್ತು ದಿವಸ ಇಪ್ಪತ್ತೈದು ದಿವಸ ಕಾರ್ಯಕ್ರಮ, ಅವತ್ತು ಬಂದು ಎಲ್ರಿಗೂ thanks ಹೇಳೋಣ, ತೊಂದರೆ ಇಲ್ಲ.
ಹಾಂ,
ವಿಷಯ ನಿಮ್ಮ ಪಾತ್ರದ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ.
ಅದೇ ಸರ್ ಫ್ರೆಂಡ್ ಕ್ಯಾರೆಕ್ಟರ್ ನಂದು.
ಬರೀ ಫ್ರೆಂಡ್ ಅಲ್ಲ, ಏನು ಏನಾಗಿರ್ತೀರಿ, ಏನು?
ಅಲ್ಲ, ಕಾಲೇಜಲ್ಲಿ ಫ್ರೆಂಡೇ ಸರ್, ಇನ್ನೇನಾಗಕ್ಕಾಗುತ್ತೆ? ಕಾಲೇಜಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ ನಾನು. ಆ ಒಂದು ಜೋಡಿ ಪ್ರವೀಣ್ ಸರ್, ಪ್ರವೀಣ್ ಸರ್ ಜೊತೆ ಮತ್ತೆ ಅಲ್ಲ, ನಾ ಫ್ರೆಂಡ್ ಕ್ಯಾರೆಕ್ಟರ್ ಇನ್ನು ಗಂಡು ಗಂಡು ಮಕ್ಕಳೇ ಫ್ರೆಂಡ್, ಗರ್ಲ್ ಫ್ರೆಂಡ್ ಯಾರೂ ಇಲ್ಲ ಸರ್ ನನಗೆ ಆ ಸಿನಿಮಾದಲ್ಲೂ. ಆ ಸ್ನೇಹಿತನ character. Thank you, thank you. ಆ ಸಿನಿಮಾದಲ್ಲಿ ಇವ್ರ ತಂಗಿನೂ ಸಹ ಮಾಡಿದ್ದಾರೆ, ಅವರು ಇವ್ರ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇವ್ರಿಗೆ ಲೈನ್ ಹಾಕೋಂಥ ಒಂದು ಸಣ್ಣ ಪುಟ್ಟ ಕ್ಯಾರೆ ಸೀನ್ಗಳು ಬಂದು ಹೋಗುತ್ತೆ ಆ ಸಿನಿಮಾದಲ್ಲೂ. ತುಂಬ ಚೆನ್ನಾಗಿದೆ ಕಾಮಿಡಿ. Thank you.